ಗಣನಾಯಕ ಹೇ ಶಿವನಂದನ ಭವಾನಿ ನಂದನ ಹೇ ರಂಭಾ ವಿನಾಯಕ. ಓಂ ಗಣೇಶ ಶ್ರೀ ಗಣೇಶ ಜೈ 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 ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಪಾಲಿಸೋ ಗಣನಾಯಕ.
2023ಕ್ಕೆ ಪ್ರಾರಂಭಿಕ ಶುಲ್ಕ 71,21,230. 23-24ನೇ ಸಾಲಿಗೆ ಜಮಾ ಆಗಿರೋದು, ಅಂದರೆ ಕಂದಾಯದ ಮೂಲಕ ಜಮಾ ಆಗಿರೋದು 5,26,91,930. ಬ್ಯಾಂಕಿನಿಂದ ಬಡ್ಡಿ ಜಮಾ 38,99,660. ಬಾಪೂಜಿ ಸೇವಾ ಕೇಂದ್ರದಿಂದ ವರ್ಗಾವಣೆಯಾದ ಮೊತ್ತ 5 ಕೋಟಿ 30 ಲಕ್ಷ. ಅಧ್ಯಕ್ಷರ, ಉಪಾಧ್ಯಕ್ಷರ, ಸದಸ್ಯರ ಗೌರವಧನ 7,92,000. ಇತರೆ ಸ್ವೀಕೃತಿಗಳು 4,50,183. ಒಟ್ಟು 11,44,45,309. ಇದರಲ್ಲಿ 2023-24ನೇ ಸಾಲಿನ ಖರ್ಚಿನ ಮೊತ್ತ 11,40,02,475. 31-3-2024ಕ್ಕೆ ಅಖೈರು ಶುಲ್ಕ ಅಂದರೆ ಉಳಿದಿರೋ ಮೊತ್ತ 4,42,834. ಒಂದರ ಕಾಮಗಾರಿಗಳ ಖರ್ಚು ವೆಚ್ಚಗಳನ್ನ ಈ ಸಭೆಯಲ್ಲಿ ಮಂಡಿಸ್ತಾ ಇದ್ದೀನಿ. ಚಂಬೇನಹಳ್ಳಿ ಗ್ರಾಮದ ಮುನಿಯಪ್ಪನವರ ಚರಂಡಿ ದುರಸ್ತಿ ಮತ್ತು RCC covering slab ಮತ್ತು ಗ್ರಿಲ್ಸ್ ಅಳವಡಿಕೆ ಕಾಮಗಾರಿ 4,78,815. ಚಂಬೇನಹಳ್ಳಿ ಗ್ರಾಮದ ಅಂಗಡಿ ಯಲ್ಲಪ್ಪನವರ ಮನೆಯಿಂದ ಗೋಪಾಲ್ರವರ ಮನೆಯವರೆಗೂ ಚರಂಡಿ ದುರಸ್ತಿ ಮತ್ತು RCC covering slab ಮತ್ತು ಗ್ರಿಲ್ಸ್ ಅಳವಡಿಕೆ ಕಾಮಗಾರಿ 4,78,000.
ಎರಡನೇದಾಗಿ ಹೊಸ ನಾಟಿ, ಹೊಸದಾಗಿ ನಾಟಿ ಮಾಡುವಂತಹ ರೈತರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಂದು ಕುಟುಂಬಕ್ಕೆ 100 ದಿನದ ಕೆಲಸ ಕೊಡ್ತೀವಿ. ಒಟ್ಟು 205 ದಿನ, 1 ಎಕರೆ ಹೊಸ ನಾಟಿ ಮಾಡುವಂಥ ರೈತರಿಗೆ 205 ದಿನದ ಕೂಲಿ ವೆಚ್ಚ ಮತ್ತು ಸಲಕರಣೆ ವೆಚ್ಚ ಒಟ್ಟು ಸೇರಿ 1,15,000 ರೂಪಾಯಿಯನ್ನು ನಮ್ಮ ಇಲಾಖೆಯಿಂದ ಕೊಡ್ತೀವಿ. ಮತ್ತು ಹನಿ ನೀರಾವರಿಗೆ 75 ಸಹಾಯಧನ, ಜನರಲ್ಗೆ 75%, SC ಮತ್ತು STಗೆ 90ರಷ್ಟು ಸಹಾಯಧನ ನೀಡ್ತೀವಿ. ಮತ್ತು ಹುಳು ಸಾಕಾಣಿಕೆ ಮನೆಗೆ, ಹುಳು ಸಾಕಾಣಿಕೆ ಮನೆ ಅಂದರೆ 3 ಹಂತ ಇರ್ತದೆ. ಒಂದು 1000 ಚದರಡಿ ಮನೆ, 1000 ಚದರ ಅಡಿ ಮನೆಗೆ 3 ಲಕ್ಷ ಸಹಾಯಧನ ಇರುತ್ತೆ.
ಎರಡನೇದಾಗಿ 600 ಚದರಡಿ ಮನೆಗೆ 2,25,000 ಇರುತ್ತೆ. ಮೂರನೇದಾಗಿ 225 ಚದರಡಿ ಮನೆಗೆ 65,000 ರೂಪಾಯಿ ಸಹಾಯಧನ ದೊರೆಯುತ್ತದೆ. ರೈತರು ಉಪಯೋಗಿಸ್ಕೋಬೇಕು. ಮತ್ತು ಹೊಸ ನಾಟಿ ಆಯಿತು. ಇದು ಗೂಡಿನ ಉತ್ಪಾದನೆ ಮಾಡುವಂತಹ ಸಹಾಯ, ಇದು ಬೈವೋಲ್ಟಿನ್ CSR 2 ರೇಷ್ಮೆ ಯಾರು ಬೆಳೀತಾರೆ ಅವರಿಗೆ ಬಿತ್ತನೆಗೆ ಏನಾದರೂ ಹೋಗದೇ ಇದ್ದರೆ 325 ರೂಪಾಯಿ ಸಹಾಯಧನ 1 ಕೆಜಿ ಗೂಡಿಗೆ ಕೊಡ್ತೀವಿ. ಮತ್ತು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ಕೊಂಡ್ಬಂದು ಅದು ರೆಸಿಪ್ಟು ನಮಗೆ ತಂದು ಕೊಡಬೇಕು, ಅದು ಅಮೌಂಟ್ ಕೊಡ್ತೀವಿ. ಮತ್ತು ಹೈಬ್ರಿಡ್ ದ್ವಿತಳಿ ಹೈಬ್ರಿಡ್ ಬೆಳೆದಂತಹ ರೈತರಿಗೆ 1 ಕೆಜಿಗೆ 10 ರೂಪಾಯಿ ಥರ ಸಹಾಯಧನ ಕೊಡ್ತೀವಿ. ಮತ್ತು ಚಾಕಿ ಮಟ್ಟೆ 100.
ವ್ಯಾಪ್ತಿಯಲ್ಲಿ ಈಗ ನಮ್ಮ ಇಲಾಖೆಯಿಂದ ಸರ್ವೆ ಕಾರ್ಯ ನಡೆಸ್ತಾ ಇದ್ದಾರೆ. NGOs ಕಡೆಯಿಂದ ಸರ್ವೆ ಕಾರ್ಯ ಮಾಡ್ತಾ ಇದ್ದಾರೆ ಮಕ್ಕಳದು. ಅಂದರೆ ಶಾಲೆಯಿಂದ ಹೊರಗುಳಿದಂಥ ಮಕ್ಕಳು, ಯಾಕಂದರೆ ಹೊಸದಾಗಿ ಇಲ್ಲಿ ಎಲ್ಲ ಕೆಲಸಗಳಿಗೆ ಬರ್ತಾ ಇರೋದ್ರಿಂದ ಹೊರ ರಾಜ್ಯ ಹೊರ ದೇಶದ ಅನೇಕ ಮಕ್ಕಳು ಇಲ್ಲಿ ನೆಲೆಸಿದ್ದಾರೆ. ಅನೇಕ ಅಧಿಕಾರಿಗಳು ಓಡಾಡುವಾಗಲೇ ದಾರಿಯಲ್ಲೇನೆ ಸಿಗ್ತಾ ಇದ್ದಾರೆ ಆ ಮಕ್ಕಳು. ಸೊ ಅವ್ರದ್ದು ಅಡ್ಮಿಷನ್ ಮಾಡ್ಕೊಳ್ಳೋಣ ಅಂದರೆ ಅವ್ರಿಗೆ ಸರಿಯಾದ ದಾಖಲೆಗಳಿಲ್ಲ, ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಮಾಡ್ಸೋಣ ಅಂದರೆ ಅವ್ರ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಇರಲ್ಲ. ಹೀಗಾಗಿ ನಮ್ಮ ಶಿಕ್ಷಕರು ತುಂಬ ಕಷ್ಟಪಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಇಲಾಖೆಯಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ ಆಧಾರ್ ಕ್ಯಾಂಪನ್ನು ನಡೆಸೋದಕ್ಕೆ. ಸೊ ಆಧಾರ್ ಕ್ಯಾಂಪ್ ನಡೆಸಿದಾಗ ಅವ್ರಿಗೆ ಏನು ಅವ್ರ ಇಲಾಖೆಯಿಂದ ಅವನ ವಯಸ್ಸನ್ನು ನೋಡಿ ದಾಖಲೆ ಮಾಡ್ಕೊಂಡಿರ್ತೀವಿ. ಅದನ್ನು ಶಾಲೆಯಿಂದ ಒಂದು ಲೆಟರ್ ಕೊಟ್ಟು ಆ ಮಗುಗೆ ಆಧಾರ್ ಕಾರ್ಡ್ ಮಾಡಿಸೋದಕ್ಕೆ ಅನುಕೂಲ ಮಾಡಬೇಕು ಅಂತ ಆ ಕ್ಯಾಂಪ್ನ ಹಾಕ್ಕೊಂಡಿದ್ದೀವಿ. ಸೊ ನಿಮ್ಮ ಗಮನಕ್ಕೆ ಯಾರಾದರೂ ಬಂದರೆ ಅವರನ್ನು ದಯವಿಟ್ಟು ನಮ್ಮ ಆ ಶಾಲಾ ವ್ಯಾಪ್ತಿಯ ಶಿಕ್ಷಕರಿಗೆ ತಿಳಿಸಿದ್ರೆ ಅವ್ರು ಸರ್ಕಾರಿ ಶಾಲೆ ಆಗ್ಬೋದು, ಪ್ರೈವೇಟ್ ಶಾಲೆ ಆಗ್ಬೋದು, ಯಾವುದಾದ್ರೂ ಆಗ್ಬೋದು, ಅಥವಾ ಯಾವುದೇ ಒಂದು ಮಕ್ಕಳು ಶಾಲೆಗೆ ಒಟ್ಟಿನಲ್ಲಿ ಸೇರಿರಬೇಕು. ಸೊ ಶಾಲೆಯಿಂದಾದರೂ ಅವ್ರಿಗೆ ದಾಖಲೆ ಸಿಗುತ್ತೆ. ಆಗ ಆ ಮಗು ಆಧಾರ್ ಕಾರ್ಡನ್ನು ಪಡ್ಕೊಳ್ಬೋದು. ಆಧಾರ್ ಕಾರ್ಡ್ ಇಲ್ಲ ಅಂದರೆ ಆ ಮಗು ಯಾವುದೇ ಫೆಸಿಲಿಟೀಸನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಈಗ ಇಲಾಖೆಯಿಂದ ಸ್ಕಾಲರ್ಶಿಪ್ಸ್ ಎಲ್ಲ ಇದೆ ಈಗ ಸಾಕಷ್ಟು. ಸೊ ಅದೆಲ್ಲ ಪಡ್ಕೊಳ್ಬೇಕಾದ್ರೆ ಅಕೌಂಟ್ ಮಾಡಿಸ್ಬೇಕು. ಅಕೌಂಟ್ ಮಾಡಿಸ್ಬೇಕಾದ್ರೆ ಆಧಾರ್ ಕಾರ್ಡು ಇರಲೇಬೇಕು. ಸೊ ಆದ ಒಂದು ಪರಿಸ್ಥಿತಿಯಿಂದ ಅನೇಕ ಮಕ್ಕಳು ಸ್ಕಾಲರ್ಶಿಪ್ಪಿಂದ ವಂಚಿತರಾಗ್ತಾ ಇದ್ದಾರೆ. ಈಗ ಏನು ಸರ್ವೆ ನಡೀತಾ ಇದೆ ಅದರಲ್ಲಿ ಸಾಕಷ್ಟು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ ಅಂತ NGOs ಮಾಹಿತಿಯನ್ನು ಇಲಾಖೆಗೆ ಇಷ್ಟರಲ್ಲೇ ಕೊಡ್ತಾರೆ. ಸೊ ದಯವಿಟ್ಟು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ PDO sir ಅವರನ್ನ ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ಯಾರು NGOs ನಿಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರನ್ನು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೂರಿಸಿ ಪ್ರತಿ ಶಾಲೆ ಏಡೆಡ್ ಆಗ್ಬೋದು, ಅನ್ಏಡೆಡ್ ಆಗ್ಬೋದು, ಪ್ರೈವೇಟ್ ಆಗ್ಬೋದು, ಗೌರ್ಮೆಂಟ್ ಶಾಲೆ ಆಗ್ಬೋದು, ಒಂದೊಂದು ದಿವಸ ಅವರ ಟೀಚರ್ಸನ್ನು ಕರೆದು ಆ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳ ಸ್ಯಾಟ್ಸ್ ನಂಬರನ್ನು ತಗೊಂಡು ಬಂದು ಚೆಕ್ ಮಾಡಿದ್ರೆ ಸ್ಯಾಟ್ಸ್ ನಂಬರ್ ಆಗಿದ ತಕ್ಷಣವೇ ಆ ಮಗು ಶಾಲೆಯಲ್ಲಿ ಇದೆಯಾ ಇಲ್ವಾ ಅಂತ ಗೊತ್ತಾಗ್ಬಿಡುತ್ತೆ. ಇಲ್ಲಾಂದರೆ ಮನೆಗೆ ಹೋದಾಗ ಆ ಮಕ್ಕಳದು ಮನೆಯಲ್ಲೇ ಇರ್ತಾರೆ ಅಥವಾ ಶಾಲೆಗೆ ಹೋಗ್ತಾ ಇರಲ್ಲ. ಇಂಥ ಸಂದರ್ಭದಲ್ಲೆಲ್ಲ ಶಾಲೆಗೆ ಹೋಗೋ ಮಕ್ಕಳನ್ನು ಕೂಡ ಬರ್ಕೊಂಬಂದ್ಬಿಡ್ತಾರೆ ಅವರು ಭಾನುವಾರದ ಹೊತ್ತಲು.
ಕರ್ಕೊಂಡ್ ಬರ್ಬೇಕಂತ ಗ್ರಾಮ ಸ್ವರಾಜ್ಯಲ್ಲೇ ಹೇಳುತ್ತೆ. ಸೊ ಅದ್ರ ಪರವಾಗಿ ಅಟ್ಲೀಸ್ಟ್ ಏನ್ ಮಾಡ್ಬೇಕು ಅದನ್ನ ರೀತಿ ಅಟ್ಲೀಸ್ಟ್ ಪ್ರತಿ ಸಲನೂ ಇದೇ ತರ ಆಗ್ತಿದೆ ಸರ್. ಅಟ್ಲೀಸ್ಟ್ ಮುಂದಿನ ಬರೋ ಗ್ರಾಮ ಸಭೆಗಳಲ್ಲಿ ಜನನ ಸೇರಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಒಳ್ಳೇದು ಸರ್, ಮ್ಯಾಕ್ಸಿಮಮ್
ಕೊನೆಗೆ ಕಡೆ ವಾಟ್ಸಪ್ಪಲ್ಲಿ ಪ್ರಶ್ನೆಗಳು ಕೊಟ್ಟಿದ್ದೀನಿ ಕೆಲವು, ಅದು ಸ್ಟೇಜ್ ಏನಿದೆ ಸರ್, ಅದು ಕನ್ಸಿಡರ್ ಮಾಡಿದ್ದೀರಾ ಹೇಗೆ?
ಸರ್, ಆದ್ಯತೆ ಮೇರೆಗೆಲ್ಲ ತಗೊಂಡಿದ್ದೀವಿ ಕಾಮಗಾರಿಗಳನ್ನ.
ಓಕೆ,
ಮುಂದಿನ ನೆಕ್ಸ್ಟ್ ಸಾಮಾನ್ಯ ಸಭೆಯಲ್ಲಿ ಇದು ಮಾಡಿಬಿಟ್ಟು ನಾವು ಕಂಪ್ಲೀಟ್ ಮಾಡ್ತೀವಿ. ಉದಾಹರಣೆ, ನಿಮ್ಮೂರಲ್ಲೇ ಕೆಲವು ಸಮಸ್ಯೆಗಳನ್ನ ವಾಟ್ಸಪ್ ಗಮನಕ್ಕೆ ತಂದಿದ್ರು, ಅವನ್ನೆಲ್ಲ ನಾವು ಡ್ರಾಫ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಯಾವ್ಯಾವ ಕಾಮಗಾರಿ ಆದ್ಯತೆ ಅನುಸಾರ ತಗೋಬೇಕು ಅಂತೇಳಿ. ಅದು ಆದ್ಯತೆ ನಮ್ಗೆ ಇವಾಗ ಕೊಟ್ಟಿರೋ ಅನುದಾನ ಏನಿದೆ, ಅನುದಾನದ ಆಧಾರವಾಗಿ ನಾವು ಕೆಲಸ ಮಾಡ್ತೀವಿ, ರೆಡಿ ಮಾಡ್ಕೊಂಡಿದ್ದೀವಿ.
ಅದನ್ನ ಇದು ಮಾಡಿ. ಆಮೇಲೆ ಚಂಬೇನಹಳ್ಳಿ ಸ್ಮಶಾನದಿಂದ ಗೋದ್ರೇಜ್ವರೆಗೆ ಏನಿದೆ ಎರಡೂ ಕಡೆನೂ ಮೊದಲು ಕಾಲುವೆ ಇತ್ತು ನೀರು ಹರಿಲಿಕ್ಕೆ. ಇವಾಗ ಏನಾಗಿದೆ, ಎರಡೂ ಕಡೆನೂ ಕಾಲುವೆ ಮುಚ್ಚೋಗಿದೆ. ಅದರಿಂದ ಏನಾಗ್ತಿದೆ, ಅಲ್ಲಿಂದ ಬರೋ ನೀರು ತಗ್ಗಿರೋದ್ರಿಂದ ಗೋದ್ರೇಜಿಂದ ನೀರು ಇಳಿದು ಬಂದು ರೋಡಲ್ಲೇ ಬರ್ತಾ ಇದೆ. ಈ ಸಮಸ್ಯೆ ಫಸ್ಟ್ ನೀವು ಪರಿಹಾರ ಮಾಡಿದಿರಾ ರೋಡ್ ಮಾಡಕ್ ಆಗೋದಿಲ್ಲ. ಸೊ ಯಾವುದೇ ನೆಕ್ಸ್ಟ್ ಈಗ ಆಲ್ರೆಡಿ ಪ್ಲಾನ್ ಆಗಿದೆ ಅಂತ ಇನ್ಫಾರ್ಮೇಶನ್ ಇದೆ. ಆ ರೋಡ್ ಮಾಡೋಕ್ಕಿಂತ ಮುಂಚೆ ನೀವು ಎರಡು ಕಡೆ ಚರಂಡಿ ಆದ್ಮೇಲೆ
ಸಾಹೇಬ್ರಿದ್ದಾಗ ರೂಪಾಯಿ ಕೆಲಸ ಆಗೋದು ಪಂಚಾಯತಿ ಒಳಗೆ ನಮ್ಗೆ ಬಡವರ ಅನುಕೂಲ ಆಗೋದು. ಈಗ 1 ರೂಪಾಯಿ ಕೆಲಸ ಆಗೋದಿಲ್ಲ. ನಮ್ಮ ತಂದೆಯ ಹೆಸರುಗಳಿಗೆ ಕಂದಾಯ ಕಟ್ಟಿರೋದು, ಆ ಲೈನು ತಂದಿರೋದು ಪತ್ರ ಕೇಳಿ 5-6 ವರ್ಷ.
ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಸ್ಪಾಟ್ ಮಹಜರ್ ಮಾಡಿ ಎಲ್ಲ ನಾವು ಮಾಡಿದ್ವಿ. ಅವ್ರ ಅಣ್ಣ ತಮ್ಮಂದ್ರ ಸಂಬಂಧಪಟ್ಟಂಗೆ ತಕರಾರಿದ್ರೆ ನಾನು ಅದಕ್ಕೇನು ಮಾಡಿ ನನಗೆ ಸಂಬಂಧಪಟ್ಟಂಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ವಿ.
ನನಗೆ ಯಾರು ಇನ್ಸ್ಪೆಕ್ಷನ್ ಕರೀಲಿಲ್ಲ, ನಮ್ಮನ್ನು ಕೇಳಿಲ್ಲ ಯಾರು,
ಅವರು ರಾಜಪಾಲ್ ಅವರು ಬಂದಿದ್ದಾರೆ, ಬೇಕಾದ್ರೆ ಅವರು ಕೇಳಿಸಿ ಮನೆ ಹತ್ರನೇ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಾರೆ.
ನಮ್ಮನ್ನು ಯಾರು ಕೇಳಿಲ್ಲ.
ಆ ಪೂರ್ತಿ ದಾಖಲಾತಿ ಬೇಕಾದ್ರೆ ಮಹಜರ್ ಮಾಡಿರೋ ಕಾಪಿನೂ ಕೊಡ್ತೀನಿ.
ನಾನೇ ಇದ್ದೀನಿ ಆ ಮನೆ ಒಳಗೆ,
ಅವರ ಸಂಬಂಧಪಟ್ಟಂಗೆ
ನಾನು ಆ ಮನೆಗೆ ಇರೋದು ಪೊಸಿಷನ್ ಇರೋದು ನಾನು ಮಾಡಲಿಲ್ಲ, ನಾನು ಇನ್ಸ್ಪೆಕ್ಷನ್ ಮಾಡಿಲ್ಲ.
ಕಾಪಿಗೆ ಸಂಬಂಧಪಟ್ಟಂಗೆ
ಹೆಂಗ್ ಮಾಡಿದೆ ಬೇರೆ
ನಿಮ್ಗೆ ಇದಕ್ಕೆ ಸಂಬಂಧಪಟ್ಟ ದಾಖಲಾತಿ ಬೇಕಾದ್ರೆ ಗ್ರಾಮ ಪಂಚಾಯತಿ ಕಚೇರಿಗೆ ಬನ್ನಿ.
ಅದೇ
ಸ್ಪಾಟ್ ಮಹಜರ್ ಮಾಡಿರೋ ಕಾಪಿ ಎಲ್ಲವೂ ಕೊಡ್ತೀವಿ.
ಇಲ್ಲ ಮೆಣಸಿನ ಕಟ್ಟವ್ರ,
ಎಲ್ಲ ದಾಖಲಾತಿ ಕೊಡ್ತೇವೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ
ಇಲ್ಲ ನಮ್ಮ ಮೆಣಸಿನ ಕಟ್ಟವ್ರ ಅಥವಾ ನನ್ನ ಕಟ್ಟವ್ರ
ಎಲ್ಲರೂ ಬಂದಿದ್ದಾರೆ. ಯಾರ್ಯಾರು ಆಗಿದ್ದಾರೆ ಬನ್ನಿ, ಮಹಜರ್ ಕಾಪಿ ಕೊಡ್ತೀನಿ.
ಬಂದಿಲ್ಲ.
ಮಾಜರ್ ಕಾಪಿಯಲ್ಲಿ ನೋಡ್ಬಾ, ಮಾಜರ್ ಕಾಪಿಯಲ್ಲಿ ನೋಡ್ಬಾ, ಯಾರು ಹಾಕಿದ್ರೆ ಸೈನ್ ನೋಡಿ ಅಂತೆ. ಮಾಜರ್ ಕಾಪಿಯಲ್ಲಿ ಬಂದು ನೋಡು, ಆಫೀಸಲ್ಲಿ ಬಂದು ಮಾಜರ್ ಕಾಪಿಯಲ್ಲಿ, ಮಾಜರ್ ಕಾಪಿಯಲ್ಲಿ ಬಂದು ನೋಡ್ತೀನಿ ಬಾ, ತೋರಿಸ್ತೀನಿ ಬಾ.
ಯಾರಂತೀರ?
ಮಾಜರ್ ಕಾಪಿಯಲ್ಲಿ ಯಾರು ಸೈನ್ ಹಾಕಿದ್ರೆ ತೋರಿಸ್ತೀನಿ ಅದು.
ಸ್ವಾಮಿ, ಯಾರು ಇನ್ಸ್ಪೆಕ್ಷನ್ ಬಂದಿಲ್ಲ.
ಈಗ ನಾಗರೇಕರು ಪರಿಶೀಲನೆ ಮಾಡಿ ಕೂಡಲೇ ಅವರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸನ ಮಾಡಿ. ನಾರಾಯಣ ಸ್ವಾಮಿ ಅವರು ನೀವು ಪರಿಶೀಲನೆ ಮಾಡಿ, ನಾಳೆ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಮಾಡಿ.
ಅಂತ ಹೇಳಿದ್ರು. ಸರಿ ಬಂದ್ರೆ 15 ದಿನ ಬಿಟ್ಕೊಂಡು ಬರ್ರಿ ಅಂತ ಹೇಳಿದ್ರು, ಹೋಗಿದ್ವಿ. ಅಲ್ಲಿ ಹೋಗುವಾಗ ಡಾಕ್ಟರ್ ಅಮ್ಮ ಪರವಾಗಿಲ್ಲ ಹಾಕ್ಸಿ ಸರ್ ಪೋಲಿಯೋ ಇಂಜೆಕ್ಷನ್ ಅಂತ ಹೇಳಿದ್ರು. ಪೋಲಿಯೋ ಇಂಜೆಕ್ಷನ್ ಹೇಳಿದಾಗ ಅಲ್ಲಿ ಉಷಾ ಅಂತ ಒಬ್ರು ಇದ್ದಾರೆ ನರ್ಸು. ಆಯಮ್ಮ ಏನಂತ ಮಾತಾಡ್ತಾರಂದ್ರೆ, ಆ ಆಶಾ ಎಲ್ಲ ಎಂಟ್ರಿ ಮಾಡಿ ಮತ್ತೆ ಔಷಧಿ ಕೊಡೋ ಟೈಮಲ್ಲಿ ಏ ಯಾರು ಹೇಳಿದ್ರು ಬಿಸಾಕೊಂಡ್ಬಿಟ್ಟು ಬುಕ್ಕೆಲ್ಲ ಕಿತ್ಕೊಂಡು ಆ ಔಷಧಿಗಳನ್ನ ಬಾಕ್ಸಲ್ಲಿ ಹಾಕೊಂಡು ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥವನ್ನೆಲ್ಲ ಏನ್ ಮಾಡ್ಬೇಕಲ್ಲ?
24 ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿತ್ತು ಯಮರೆ ಗ್ರಾಮ ಪಂಚಾಯಿತಿಯಲ್ಲಿ. ಗೌರವಾನ್ವಿತ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ನೇತೃತ್ವದಲ್ಲಿ 28 ಸದಸ್ಯರು, ಟೋಟಲ್ 30 ಜನ ಸದಸ್ಯರು ಒಳಗೊಂಡು ಈ ಒಂದು 8 ಗ್ರಾಮಗಳ ಪೈಕಿ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಇವತ್ತು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಮಾಡಬೇಕಾಗಿತ್ತು. ಈ ಮಳೆಯ ಒಂದು ವಾತಾವರಣದಿಂದ ಇವತ್ತು ಬಿ ಹೊಸಳಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮ ಸಭೆಗೆ ಗ್ರಾಮಸ್ಥರು ಆಗಮಿಸಿ ತಮ್ಮ ಕುಂದುಕೊರತೆಗಳನ್ನು ಅವಲೋಕಿಸಿ ಇವತ್ತೇನು ವಿವಿಧ ಇಲಾಖೆಗಳಿಂದ ಕೆಲವು ಅಧಿಕಾರಿಗಳು ಬರಬೇಕಾಗಿತ್ತು. ಕಾರಣಾಂತರಗಳಿಂದ ಇವತ್ತು ಕೆಲವು ಅಧಿಕಾರಿಗಳು ಮಾತ್ರ ಬಂದರು. ಆ ಅಧಿಕಾರಿಗಳು ಅವರ ಇಲಾಖೆಗಳಿಂದ ಸಿಗ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ನೇರವಾಗಿ ಇವತ್ತು ಬಡವರಿಗೆ ತಲುಪ್ತಕ್ಕಂಥದನ್ನು ಅವರು ಆ ಒಂದು ವಿಷಯವನ್ನು ಗೊತ್ತುಪಡಿಸಿದ್ರು. ಅದೇ ರೀತಿಯಲ್ಲಿ ಸಾರ್ವಜನಿಕರು ಕೆಲವು ಎಷ್ಟೇ ನಾವು 30 ಜನ ಸದಸ್ಯರುಗಳು ರಿಸ್ಕ್ ತಗೊಂಡು ಕೆಲಸ ಮಾಡಿದ್ರು ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದಿರ್ತಕ್ಕಂಥ ಕೆಲಸ ಹಳ್ಳಿಗಳಲ್ಲಿ ಇರ್ತದೆ. ಈ ಒಂದು ಸಭೆಗಳಲ್ಲಿ ಬಂದು ಚರ್ಚಿಸಿದಾಗ ಮಾತ್ರ ಆ ಕೆಲಸವನ್ನು ಪೂರ್ಣ ಮಾಡ್ಕೊಳ್ಳೋದಕ್ಕೆ ಒಂದು ಯಶಸ್ವಿ ಆಗ್ತದೆ. ಹಾಗಾಗಿ ಇವತ್ತು ಯಮರೆ ಗ್ರಾಮ ಪಂಚಾಯತಿನಲ್ಲಿ 8 ಗ್ರಾಮಗಳ ಪೈಕಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದೀವಿ. ಇವತ್ತು ಏನಾಗಿದೆ ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇಬ್ಬರು ಕಿತ್ತಾಡಿಕೊಂಡು ನಮ್ಮ ಯಮರೆ ಗ್ರಾಮ ಪಂಚಾಯತಿ ಅಥವಾ ಯಾವುದೇ ಒಂದು ಕರ್ನಾಟಕದಲ್ಲಿ ಅಭಿವೃದ್ಧಿಗಳು ಕಾಣ್ತಕ್ಕಂಥದ್ದು ಹಳ್ಳಿಗಳಲ್ಲಿ ಆಗ್ತಾ ಇಲ್ಲ. ತುಂಬ ನೋವಾಗ್ತದೆ. ಏನಕ್ಕೆ ನಾವು ಪಂಚಾಯತಿಗಳಲ್ಲಿ ಇದ್ದೀವಿ ಅಂತ, ಏನೋ ನಮ್ಮ ಪಂಚಾಯತಿನಲ್ಲಿ ತೆರಿಗೆ ಇದೆ ಅಂತ ಒಂದೇ ಒಂದು ಕಾರಣಕ್ಕೆ ಇವತ್ತು ಬಡವರಿಗೆ ಮೂಲಭೂತ ಸೌಕರ್ಯಗಳನ್ನ, ನೀರಿರ್ಬೋದು, ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಎಲ್ಲ ಸೌಕರ್ಯಗಳನ್ನು ಇವತ್ತು ನಮ್ಮ ತೆರಿಗೆ ಹಣದಿಂದ ಮಾಡ್ತಾ ಇದ್ದೀವಿ ವಿನ ಯಾವುದೇ ರಾಜ್ಯ ಸರ್ಕಾರದಿಂದಾಗಲಿ ಕೇಂದ್ರ ಸರ್ಕಾರಗಳಿಂದ ಯಾವುದೂ ಬರ್ತಾ ಇಲ್ಲ. ಇವತ್ತು ನಾವು ಕೋಟ್ಯಾಂತರ ರೂಪಾಯಿ ಕಾಮಗಾರಿಗಳನ್ನು ಮಾಡಿರ್ತಕ್ಕಂಥದ್ದನ್ನು ಎಲ್ಲ ಬಂದು ಇವತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೋ ಸ್ಕೀಮ್ ತೊಗೊಂಬಂದು ವಾಟರ್ ಪೈಪ್ಲೈನ್ ಎಲ್ಲ ಆಗೋದು ರೋಡ್ಗಳೆಲ್ಲ ಹಾಳು ಮಾಡಿದ್ದಾರೆ. ಇವತ್ತು ಎಲ್ಲ ಗುಂಡಿಗಳು ಬಿದ್ದಿದೆ. ಮಳೆ ಬರೋಂಥ ಹಂತದಲ್ಲಿ ಇವತ್ತು ಎಲ್ಲ ಒಂದು ಕಡೆ ಅದನ್ನು ಇವತ್ತು ಸಾರ್ವಜನಿಕರು ನಮ್ಮ ಪಂಚಾಯತಿ ಮೇಲೆ ಅದನ್ನು ನೀವು ಯಾಕೆ ಮಾಡೋದಕ್ಕೆ ಬಿಟ್ರಿ ಅಂತ ನಾವು ಅದಕ್ಕೆ ಅಡ್ಡ ಹೋಗೋದಕ್ಕಾಗಲ್ಲ. ಹಾಗಾಗಿ ಫಸ್ಟ್ ತೆರವು ಮಾಡಿರ್ತಕ್ಕಂಥದ್ದನ್ನು ಮುಚ್ಚಬೇಕು ಅಂತೇಳಿ ಇವತ್ತು ಅದನ್ನು ನಾವು ಇವು ಬಹಿರಂಗವಾಗಿ ಹೇಳಿದ್ದೀವಿ. ಮತ್ತು ಏನೆಲ್ಲ ಇವತ್ತು ಹೆಚ್ಚಿನ ರೀತಿಯಲ್ಲಿ ಅಂಗನವಾಡಿಗಳಿರ್ಬೋದು, ಶಾಲೆಗಳಿರ್ಬೋದು, ಹೆಚ್ಚಿನ ಒತ್ತುಗಳನ್ನು ನಾವು ಇವತ್ತು ನಮ್ಮ 8 ಗ್ರಾಮಗಳ ಪೈಕಿ ಕೊಟ್ಟಿದ್ದೀವಿ. ಕಟ್ಟಡಗಳಿರ್ಬೋದು ಮತ್ತು ಶಾಲೆಗಳ ಕಟ್ಟಡಗಳಿರ್ಬೋದು, ಎಲ್ಲವನ್ನು ವ್ಯವಸ್ಥಿತವಾಗಿ ನೀಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನೋ ಒಂದು 16-18 ತಿಂಗಳಿದೆಯೋ ಸಂಪೂರ್ಣವಾಗಿ ಜನರ ವಿಶ್ವಾಸವಾಗಿ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದಕ್ಕೆ ನಾವು ಸಕ್ಸಸ್ಫುಲ್ಲಾಗಿ ಕೆಲಸ ಮಾಡಿ ಈ ಪಂಚಾಯಿತಿಯಿಂದ ಬಡವರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡೋ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದೀವಿ. ಮತ್ತು ಏನು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗ್ರಾಮಸ್ಥರುಗಳಿಗೆ ಈ ಒಂದು ಸಂದರ್ಭದಲ್ಲಿ ಅವರಿಗೆ
ಸರ್, ಈಗ ಸರ್ ಅಧಿಕಾರಿಗಳಿಲ್ಲ, ಜನಪ್ರತಿನಿಧಿಗಳು ಕೂಡ ಕಡಿಮೆ ಇದ್ದಾರೆ ಸರ್. ಈ ಜನರ ಸಮಸ್ಯೆ ಹೆಂಗ್ ಬಗೆಹರಿಸ್ತೀರಾ ಅಂತ?
ಜನಗಳಿಗೆ ಇಲ್ಲಿ ಸಮಸ್ಯೆ ಇಲ್ಲ. 8 ಗ್ರಾಮಗಳ ಪೈಕಿ ಸಮಸ್ಯೆ ಇಲ್ಲ. ಸಮಸ್ಯೆ ಇರೋದು ಒಂದೇ, 8 ಊರಿಗೂ ರಸ್ತೆ ತೆಗೆದು ಬಿಟ್ಟಿದ್ದಾರೆ, ರಸ್ತೆ ತೆಗೆದು ಬಿಟ್ಟಿದ್ದಾರೆ, ಗುಂಡಿ ಬಿದ್ದಿದೆ. ಯಾವುದಿದು ನೀರು KRS ಇಂದ ತಗೊಂಬರ್ತಾರಾ, ಇಲ್ಲ ಬೇರೆ ಡ್ಯಾಮ್ಗಳಿಂದ ತಗೊಂಬರ್ತಾ ಇದ್ದಾರಾ, ಏನು ಮಾಡ್ತಾ ಇದ್ದಾರೆ ಇವರು? ಇವರು ಒಬ್ಬರ ಮೇಲೆ ಒಬ್ರು ಕಿಚ್ಚಾಟ ಮಾಡ್ಕೊಂಡು ಇವತ್ತು ನೋಡಿ ರಸ್ತೆ ಎಲ್ಲ ಸ್ಟ್ರೈಕ್ಗಳಿಗೆ ಹೋಗ್ತಾ ಇದ್ದಾರೆ. ಎಲ್ಲ ಮೈಸೂರು ಪಾದಯಾತ್ರೆಗಳು, ಎಲ್ಲ ಸರ್ಕಾರಗಳು, ಯಾವ ಯಾವ ಸರ್ಕಾರ ಅಲ್ಲ, ಇಲ್ಲಿ ಸರ್ಕಾರ ಅಲ್ಲ, ಜನಗಳು ಮೇನ್ ಇಂಪಾರ್ಟೆಂಟ್.
ಇಲ್ಲ, ನಿಮ್ದೇ ಸರ್ಕಾರ ಅಲ್ಲ ಸರ್, ನಿಮ್ದೇ ಸರ್ಕಾರ, ನಿಮ್ದೇ ಸರ್ಕಾರ.
ಜನಗಳಿಗೋಸ್ಕರ ಈ ಒಂದು ಪಂಚಾಯತಿಗಳಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಸರ್ಕಾರಗಳನ್ನ ನಾವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು, ಜನಗಳಿಗೋಸ್ಕರ ಇರ್ತಕ್ಕಂಥ ಜನಪ್ರತಿನಿಧಿಗಳ ಈ ಥರ ಕಿತ್ತಾಡ್ಕೊಂಡಿದ್ರೆ ಜನಗಳಿಗೆ ಹೆಂಗೆ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕಾಗುತ್ತೆ?
ಸರ್, JJM ಬಗ್ಗೆ ಹೇಳ್ತಾ ಇರೋದು ಸತ್ಯನೇ. ಹಳ್ಳ ಗುಂಡಿಗಳು ತೆಗೆದವ್ರು ಅದು ಮುಚ್ಚಿಲ್ಲ. ನಿಮ್ಮ ಗ್ರಾಮ ಸಭೆಯಲ್ಲಿ ಜಯಶಂಕರ್ ಅವರು ಹೇಳ್ದಂಗ ನಡೀತದೆ ಅಂತ ಹೇಳ್ತಾರೆ. ಬಟ್ ಗ್ರಾಮ ಸಭೆ ಮುಂದೂಡಬೇಕಾಯ್ತದೆ. ನಾವು ಜನ ಆಯಾಗಳು ಬಂದಿದ್ದಾರೆ ಅಷ್ಟೇ. ನಿಮ್ ಗ್ರಾಮ ಸಭೆ ಬೇಕಾ? 30 ಜನ ಸದಸ್ಯರು ಇರಲಿಲ್ಲ.
ಇಲ್ಲ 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 ಇಲ್ಲ, ನಮ್ಮ ಗ್ರಾಮ ಪಂಚಾಯತಿಗೆ ಎಲ್ಲ ಒಂದು ಗ್ರಾಮಸ್ಥರು ಬಂದಿದ್ದಾರೆ. ಯಾರಿಗೆ ಸಮಸ್ಯೆ ಇರ್ತದೆ ಅವ್ರು ಬರ್ತಾರೆ. ನಮ್ಮ ಮನೇಲಿ ಇರೋರು ಸುಮ್ಮನೆ ಇರೋರ್ನೆಲ್ಲ ಕರ್ಕೊಂಬಂದು ಗ್ರಾಮ ಸಭೆ ಕೂಡ್ಸೋಕ್ಕಾಗುತ್ತಾ? ಅದೆಲ್ಲ ಮಾಡೋದಕ್ಕಾಗಲ್ಲ.
ಸರ್, ಗ್ರಾಮ ಸಭೆ ಉದ್ದೇಶಗಳೇನು ಸರ್?
ಏನು ಸಮಸ್ಯೆ ಇದೆ? ಮೊದಲು ನೀರಿನ ಆದ್ಯತೆ, ಕುಡಿಯುವ ನೀರಿನ ಆದ್ಯತೆ ಕೊಟ್ಟಿದ್ದೀವಿ, ರಸ್ತೆ ಕೊಟ್ಟಿದ್ದೀವಿ, ಚರಂಡಿ ಕೊಟ್ಟಿದ್ದೀವಿ, ಸ್ಕೂಲ್ಗಳಿಗೆ ಕೊಟ್ಟಿದ್ದೀವಿ, ಅಂಗನವಾಡಿಗಳಿಗೆ ಕೊಟ್ಟಿದ್ದೀವಿ. ಜನಗಳಿಗೆ ಪ್ರತಿಯೊಬ್ಬರಿಗೂ 30 ಜನ ಸೇರಿ ಅವರಿಗೆ ಏನು ಬೇಕಾಗ್ತದೆ ಸರ್ಕಾರದಿಂದ ಸಿಗ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಅದು ಏನೋ ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ವಿಧವಾ ವೇತನ ಇರ್ಬೋದು, ಅಂಗವಿಕಲರ ವೇತನ ಇರ್ಬೋದು, ಪ್ರತಿಯೊಂದು ಅವರಿಗೆ ಬಡವರಿಗೆ ನಾವೇ ಮಾಡಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಡ್ರೈವಿಂಗ್ ಲೈಸೆನ್ಸ್ ನಿರುದ್ಯೋಗಿಗಳಿಗೆ ಡ್ರೈವಿಂಗ್ ಲೈಸೆನ್ಸ್ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಎಲ್ಲ ಅಂಗನವಾಡಿಗಳಿಗೆ TV ಮತ್ತು ಫ್ರಿಡ್ಜ್ಗಳನ್ನ ಅದನ್ನು ಸಹ ನಾವು ಎಲ್ಲರಿಗೂ ಕೊಟ್ಟಿದ್ದೀವಿ. ಮಕ್ಕಳಿಗೆ ಬೆಳೀಲಿಕ್ಕೆ ಒಂದು ಅವಕಾಶ ಆಗಲಿ, ಅಭಿವೃದ್ಧಿ ಆಗಲಿ ಅಂತೇಳಿ ಪ್ರತಿಯೊಂದು ವ್ಯವಸ್ಥಿತವಾಗಿ ಬಡವರಿಗೋಸ್ಕರ ಸೇವೆಯನ್ನು ಮಾಡ್ತಾ ಇದ್ದೀವಿ. ಈ 16-18 ತಿಂಗಳು ನಾವು ಸಕ್ಸಸ್ಫುಲ್ ಆಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ಏನು ಬಂದಿರತಕ್ಕಂಥ ಎಲ್ಲರಿಗೂ ವಂದಿಸ್ತಾ ಮತ್ತು ಮೀಡಿಯಾ ನಮ್ಮ ಎಲ್ಲ ಸಹಪಾಠಿಗಳಿಗೂ ಮತ್ತೊಮ್ಮೆ ನಾನು ಅವ್ರಿಗೆಲ್ಲರನ್ನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.